Welcome back Laxmiputra G K classes. ನಾನು ನಿಮ್ಮ laxmiputra G K. ಇವತ್ತಿನ ಕ್ಲಾಸ್ ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹತ್ತನೇ ತರಗತಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಮಾಡೆಲ್ ಕ್ವಶನ್ ಪೇಪರ್, ಹೌದಾ? ನಾಳೆ ಇರ್ತಕ್ಕಂಥ ವಿಜ್ಞಾನ ಪೇಪರ್, ಹೌದಾ? ಯಾವ ರೇ ಟೈಪ್ ಇರ್ತದಪ್ಪ ಅಂತಂದರೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಹೌದಾ? ಆರಾಮಾಗಿ ಎಪ್ಪತ್ತರ ಮೇಲೆ ನೀವು ಸ್ಕೋರ್ ಮಾಡ್ಬೋದು ಇದು, ಹೌದಾ? ಆ ಥರ ಏನಪ್ಪ ಅಂತಂದರೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಕ್ವಶನ್ಗಳು ಯಾವ ರೀತಿ ಇರ್ತವೆ ನೋಡ್ರಿ. ಅದು ಕ್ವಶನ್ ವಿತ್ ಆನ್ಸರ್ನು ಅದ ಅದ್ರ ಜೊತೆಗೆ, ಹೌದಾ? ನಿಮ್ಗೆ ಆನ್ಸರ್ನು ಕೂಡ ಅನ್ ಗೊತ್ತಾಗಲಿ ಅಂಥೇಳಿ ಆನ್ಸರ್ನು ಕೂಡ ಟೈಪ್ ಮಾಡಿದ್ದದ, ನೋಡ್ಕೋತ ಹೋಗ್ರಿ. ಮೇನ್ ಇಂಪಾರ್ಟೆಂಟ್ ಕ್ವಶನ್ ಯಾವಪ್ಪ ಅಂದರೆ, ಒಂದು ಸೋಲನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ರೇಖೆಗಳಂತಿರುತ್ತವೆ. ಇದಕ್ಕೆ ಕಾರಣ ಸೋಲೋ ಸೋಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅಂತ ಕೇಳ್ಯಾರ, ಹೌದಾ? ಇದು ಯಾವಪ್ಪ ಅಂತಂದರೆ ಈ ಥರ ಇತ್ತು ಅಂತಂದ್ರೆ ಆನ್ಸರ್ ಯಾವ ಥರ ಬರಿಬೇಕು? ಮಾದರಿ ಉತ್ತರಗಳು ನೋಡ್ರಿ. ಈಗ ಕ್ವಶನ್ ಪೇಪರ್ ಯಾವ ಇರುತ್ತೆ ಯಾವ ಇರುತ್ತೆ ಅಂತ ನೋಡ್ರಿ, ಪ್ರಶ್ನೆ ಜೊತೆಗೆ ಉತ್ತರಗಳನ್ನ ಅವ ನೋಡ್ಕೋತ ಹೋಗ್ರಿ, ಹೌದಾ? ಇಲ್ಲಿ ಸೋಲನಾಯ್ಡ್ ಒಳಭಾಗದಲ್ಲಿ ಯಾವುದಪ್ಪ ಅಂತಂದರೆ ಬಲರೇಖೆ ಸಮಾಂತರ ರೇಖೆಗಳಿರ್ತವೆ. ಇದಕ್ಕೆ ಕಾರಣ ಸೋಲನಾಯ್ಡ್ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅಂತ ಕೇಳ. ಸಮಾಂತರ ರೇಖೆಗಳ ಕಾಂತೀಯ ಬಲ ಸಮಾಂತರ ಇರಬೇಕು ಅಂತಂದರೆ ಏನು ಅತ್ಯಂತ ಹೆಚ್ಚಾಗಿರುತ್ತದೆ ಅಥವಾ ಏಕರೂಪವಾಗಿರುತ್ತದೆ, ಸೊನ್ನೆಯಾಗಿರುತ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗುತ್ತದೆ ಅಂತ ಕೇಳ್ಯಾರ. ಅದಕ್ಕೆ ಹೆಂಗಿರ್ತದಪ್ಪ ಅಂತಂದರೆ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸ ಸಮಾಂತರ ರೇಖೆಗಳಂತಿರುತ್ತವೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಏಕರೂಪವಾಗಿರುತ್ತದೆ ಅಂತ ಆನ್ಸರ್ ಹಾಕ್ಬೇಕು ನೀವು. ಏನಾಗಿರ್ತದೆ ಒಳಗಡೆ? ಏಕರೂಪವಾಗಿರ್ತದೆ. ಸೆಕೆಂಡ್ ಕ್ವಶನ್ ಏನಪ್ಪ ಅಂತಂದರೆ ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ ವಿದ್ಯುತ್ ಪ್ರವಾಹ ಮತ್ತು ರೋಧದ ನಡುವಿನ ಸಂಬಂಧವನ್ನು ತೋರಿಸುವ ಸರಿಯಾದ ಸೂತ್ರ ಅಂತ ಕೇಳ್ಯಾರ. ಸರಿಯಾದ ಸೂತ್ರ ಯಾವುದಪ್ಪ ಅಂತಂದರೆ R equal to V by I. ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಯಾವುದಪ್ಪ ಅಂತಂದರೆ ಆಂಪಿಯರ್. ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ನೋಡ್ರಿ. ವಿದ್ಯುತ್ ಒಂದು ವಿದ್ಯುತ್ ಮಂಡಲದಲ್ಲಿ ಬದಲಾಯಿಸಬಹುದಾದ ರೋಧ ಚಿಹ್ನೆ ಚಿತ್ರವನ್ನು ಬರೆಯಿರಿ. ಚಿತ್ರ ಬರೆಯಿರಿಪ್ಪ ಅಂತಂದ್ರೆ ಚಿ ಚಿಹ್ನೆ ಬರೀರಿ ಅಂದ್ರೆ ಚಿಹ್ನೆ ಏನಪ್ಪ ಅಂದ್ರೆ ಈ ಥರ ಬರೆದ್ರೆ ಮುಗಿದೋಯ್ತು, ಓಕೆನಾ? ಬಲಗೈನ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸುತ್ತದೆ? ಏನು ಸೂಚಿಸುತ್ತದೆ ಅಂದ್ರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು. ಇದೇ ಥರ ನೆಕ್ಸ್ಟ್ ನೋಡ್ರಿ, ಸೆಕೆಂಡ್ ಥರ್ಡ್ದಲ್ಲಿ ಇರ್ತಕ್ಕಂಥದ್ದು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ರಿ. ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು? ಹೌದಾ? ಇದು ಇಂಪಾರ್ಟೆಂಟ್ ಕ್ವಶನ್ಗಳು ಬರೀ ಓದ್ಕೋತ ಹೋಗ್ತೀನಿ, ಆನ್ಸರ್ ಇಲ್ಲಿ ಇದ್ದಿರ್ತಾವೆ, ಹೌದಾ? ಎಕ್ಸ್ಪ್ಲೇನ್ ಮಾಡೋಕ್ಕೆ ಟೈಮ್ ಇಲ್ಲ, ನೀವೇನಪ್ಪ ಅಂತಂದ್ರೆ ನೋಡ್ಕೊಂಡು ಬಿಡ್ರಿ ಆನ್ಸರ್ಸ್. ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ಬರೀ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನಪ್ಪ ಅಂದರೆ ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣವನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ. ಈ ಕ್ರಮಕ್ಕೆ ಎರಡು ಕಾರಣಗಳನ್ನು ಕೊಡ್ರಿ ಅಂತ ಕೇಳ್ಯಾರ, ಹೌದಾ? ಎರಡು ಕಾರಣಗಳು ಬರೆದು ಬಿಡ್ರಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಕೆಳಗಿನ ಪ್ರಶ್ನೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸ್ರಿ ಅಂತ ಕೇಳ್ಯಾರ ನೋಡ್ರಿ. ಓಮನ ನಿಯಮವನ್ನು ನಿರೂಪಿಸಿ, ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ಯಾವುವು? ಭಾಳ ಸರಿ ರಿಪೀಟೆಡ್ ಕ್ವಶನ್ ಇರ್ತಕ್ಕಂಥದ್ದು ಇದು. ಅದಕ್ಕೆ ಆನ್ಸರ್ ಇಲ್ಲದ ನೋಡ್ರಿ. ಏದು ಓಮನ ನಿಯಮ ಇಲ್ಲದ ವಾಹಕ ರೋಧ ಅವಲಂಬಿಸಿರುವ ಅಂಶಗಳು ಯಾವಪ್ಪ ಅಂತಂದರೆ ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ವಸ್ತುವಿನ ತಾಪ. ಹೌದಾ? ಹತ್ತನೇ ಪ್ರಶ್ನೆ ನೋಡ್ರಿ, ರೋಧಕಗಳಾದ R one, R two, R ತ್ರೀಗಳ ಬೆಲೆಗಳು ಕ್ರಮವಾಗಿ ಅಂತ ಕೊಟ್ಟಿರ್ತಾರೆ. ಹೌದಾ? ಇದೇನಪ್ಪ ಅಂತಂದರೆ ಅದ್ರ ಬೆಲೆ ಕೊಟ್ಟಿರ್ತಾರೆ. ಕರೆಕ್ಟಾಗಿ ಏನಪ್ಪ ಅಂದರೆ ಸೊಲ್ಯೂಷನ್ ನೋಡ್ರಿ, ಈ ಟೈಪ್ ಮಾಡ್ಬೇಕು ಸೊಲ್ಯೂಷನ್. ಪ್ರಶ್ನೆ ಹನ್ನೊಂದು ನೋಡ್ರಿ, ದಂಡಕಾಂತ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿಯನ್ನು ಉಪಯೋಗಿಸಿ ನೀವು ಹೇಗೆ ಗುರುತಿಸುವಿರಿ ಅಂತ ಕೇಳ್ಯಾರ. ಅದಕ್ಕೆ ಅದರ ಆನ್ಸರ್ ಇಲ್ಲದ ನೋಡ್ಕೊರಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ವಿದ್ಯುತ್ ಮಂಡಲ ಎಂದರೇನು? ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮೀಟರ್ ಮತ್ತು ಪ್ಲಗ್ ಇವುಗಳನ್ನು ಒಳಗೊಂಡಿರುವ ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರೆಯಿರಿ ಅಂತಂದರೆ ಈ ಥರ ಚಿತ್ರ ಬರೆದು ಬಿಡ್ರಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಫಿಫ್ತ್ ಬಿಟ್, ವಿದ್ಯುತ್ ಪ್ರವಾಹ ಇರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಉಪಯೋಗ ಪ್ರಯೋಗವನ್ನು ವಿವರಿಸಿರಿ ಅಂತ ಕೇಳ್ಯಾರ. ಅದು ಯಾವ ರೀತಿ ವಿವರಣೆ ಮಾಡ್ಬೇಕಂತಕ್ಕಂಥದ್ದು ನೋಡ್ರಿ. ನೆಕ್ಸ್ಟ್ ಇದು ಭೌತಶಾಸ್ತ್ರ ಕಂಪ್ಲೀಟ್ ಐತಿ. ಈಗ ರಸಾಯನಶಾಸ್ತ್ರದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಯಾವಪ್ಪ ಅಂತಂದರೆ, ತುರ್ಕಿ ಗಿಡದ ಎಲೆಗಳು ಚುಚ್ಚುವ ಕೂದಲಿನಲ್ಲಿರುವ ಆಮ್ಲ ಯಾವುದು ಅಂತ ಕೇಳಿರ್ತಾರೆ. ಅದು ಯಾವುದಪ್ಪ ಅಂದರೆ ಮೆಥನೋಯಿಕ್ ಆಮ್ಲ ಇರ್ತದೆ ನೋಡ್ರಿ, ಮೆಥನೋಯಿಕ್ ಆಮ್ಲ. ಪ್ರಶ್ನೆ ಹದಿನೈದು, ಒಂದು ದ್ರಾವಣ ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿರಿ, ಅದು ಪಿ ಎಚ್ ಮೌಲ್ಯ ಅಂತ ಕೇಳ್ಯಾರ. ಅದ್ರ ಪಿ ಎಚ್ ಮೌಲ್ಯ ಎಷ್ಟಿರ್ತಪ್ಪ ಅಂದರೆ ಹತ್ತು ಇರ್ತದೆ ನೋಡ್ರಿ. ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾಯಿಸೋದು. ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ Z N O plus C Z N plus C O ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನು ಹೆಸರಿಸ್ರಿ ಅಂತ ಕೇಳ್ಯಾರ. ಆ ಪ್ರತಿವರ್ತಕಗಳು ಕಾರ್ಬನ್, ಸತುವಿನ ಆಕ್ಸೈಡ್, ಇದು ಅಪಕರ್ಷಿಸಲ್ಪಟ್ಟ, ಇದು ಉತ್ಕರ್ಷಿಸಲ್ಪಟ್ಟ ಅಂತ ಅರ್ಥ. ಕಂಪಲ್ಸರಿ ಈ ಟೈಪ್ ಕ್ವಶನ್ ಇದ್ದೇ ಇರ್ತಾವೆ ನೋಡ್ರಿ ಎಕ್ಸಾಮ್ದು. ನೆಕ್ಸ್ಟ್ ಏನಪ್ಪ ಅಂದರೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ ಏಕೆ? ಅದು ಕಮಟುವಿಕೆ ತಡೆಗಟ್ಟಲು ಮತ್ತು ಪ್ರತಿ ಉತ್ಕರ್ಷಗಳನ್ನು ಬೆರೆಸುತ್ತಾರೆ. ಉದಾಹರಣೆಗೆ ಚಿಪ್ಸ್ ತಯಾರಕರು ಪೊಟ್ಟಣದೊಳಗೆ ನೈಟ್ರೋಜನ್ ಏನು ಮಾಡ್ತಂದ್ರೆ ಹಾಯಿಸ್ತಾರೆ. ಹದಿನೆಂಟನೇದು, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕು, ವೈಜ್ಞಾನಿಕ ಕಾರಣ ಕೊಡ್ರಿ ಅಂತ ಕೇಳ್ಯಾರ. ಆನ್ಸರ್ ಇಲ್ಲದ ನೋಡ್ರಿ. ತಟಸ್ಥೀಕರಣ ಕ್ರಿಯೆ ಎಂದರೇನು? ಈ ಥರ ಪ್ರಶ್ನೆಗಳು. ಹೌದಾ? ನೆಕ್ಸ್ಟ್, ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಗ್ರಾಫೈಟ್ ದಂಡ ಮತ್ತು ಕ್ಯಾಥೋಡ್. ಇದು ಚಿತ್ರ ನೋಡ್ರಿ, ಈ ಟೈಪ್ ಅದ. ಇದು ಚಿತ್ರ ನೀವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರಿ ಅನ್ಕೋತೀನಿ. ಈ ಥರ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಚಿತ್ರ ಇದು, ನೀರಿನ ವಿದ್ಯುತ್ ವಿಭಜನೆ. ಆಮ್ಲವನ್ನು ಸಾರಿಯುಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಏಕೆ, ಕಾರಣ ಕೊಡಿರಿ ಅಂತ ಕೇಳ್ಯಾರ. ಅದರ ಕಾರಣ ಇಲ್ಲ ನೋಡಿ. ಪ್ರತ್ಯಾಮ್ಲಗಳ ಗುಣಲಕ್ಷಣಗಳನ್ನು ತಿಳಿಸ್ರಿ, ಇಂಪಾರ್ಟೆಂಟ್ ಕ್ವಶನ್ ಇವೆಲ್ಲ. ಪ್ರತ್ಯಾಮ್ಲ ಗುಣಲಕ್ಷಣಗಳು, ಪ್ರತ್ಯಾಮ್ಲದ ಗುಣಲಕ್ಷಣಗಳು ಇಲ್ಲವ ನೋಡ್ರಿ. ನೆಕ್ಸ್ಟ್, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸ್ರಿ. ಕೆಳಗಿನ ರಾಸಾಯನಿಕ ಕ್ರಿಯೆಯನ್ನು ಸರಿದೂಗಿಸಿ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಕೇಳ್ತಾರೆ. Calcium carbonate calcium oxide plus carbon dioxide, ಇದು ಕ್ರಿಯೆ ಸರಿದೂಗಿಸಬೇಕು. ಹೌದಾ? ಈ ರೀತಿ ನೋಡ್ರಿ ಆನ್ಸರ್. ಫಸ್ಟ್ ಏನಪ್ಪ ಅಂದರೆ ಸಂಕೇತ ರೂಪದಲ್ಲಿ ಬರೀರಿ, ಅದು ಏನಪ್ಪ ಅಂದರೆ ಸರಿದೂಗಿಸಬೇಕು ಸಮೀಕರಣವನ್ನು. ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ತೋರಿಸುವ ಉಪಕರಣದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಅದು ಚಿತ್ರ ಇಲ್ಲ ನೋಡ್ರಿ. ನೆಕ್ಸ್ಟ್ ಇಪ್ಪತ್ತೈದನೇ ಕ್ವಶನ್, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು, ಏಕೆ? ಈ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಕೇಳ್ತಾರೆ. ಇಲ್ಲ ಆನ್ಸರ್ ಅದ. ಈ ಕೆಳಗಿನ ಪ್ರ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಾರೆ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದರ ಉಪಯೋಗಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಹೌದಾ? ಉಪಯೋಗಗಳು ಈ ಥರ ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೋರಿನ್ ಅನಿಲ ಮತ್ತು ಹೈಡ್ರೋಜನ್ ಅನಿಲ ಉಪಯೋಗಗಳು ಏನೇನವ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಜೀವವಿಜ್ಞಾನ ಅಂತ. ಹೌದಾ? ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಯಾವುದಂದ್ರೆ ಅಭಿಧಮನಿಗಳು. ನರಕೋಶದಲ್ಲಿ ವಿದ್ಯುತ್ ಆವೇಗವು ಚಲಿಸುವ ಸರಿಯಾದ ಮಾರ್ಗ ಯಾವುದಪ್ಪ ಅಂದರೆ ಇದು ನೋಡ್ರಿ, ಡೆಂಡ್ರೈಟ್, ಕೋಶಕಾಯ, ಆಕ್ಸನ್ ಮತ್ತು ನರತುದಿ. ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಹಾಗೂ ಕೊಬ್ಬುಗಳು ಸಂಪೂರ್ಣ ಪಚನಗೊಳ್ಳುವ ಸ್ಥಳ ಯಾವುದು ಅಂತ ಕೇಳ್ಯಾರ. ಪಚನ ಸಂಪೂರ್ಣ ಆಗೋದಂದರೆ ಸಣ್ಣ ಕರುಳಿನಲ್ಲಿ ಆಗ್ತದೆ. ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಜೀವವಿಜ್ಞಾನದ ನೋಡ್ರಿ. ಮೂವತ್ತನೇ ಪ್ರಶ್ನೆ, ಸ್ನಾಯುಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲವು ಯಾವ ಸಂದರ್ಭದಲ್ಲಿ ಉತ್ಪತ್ತಿಯಾಗುತ್ತದೆ? ಆಕ್ಸಿಜನ್ ಕೊರತೆಯ ಸಂದರ್ಭದಲ್ಲಿ ಆಗ್ತದೆ. ಸಸ್ಯಗಳಲ್ಲಿ ಆಬ್ಸಿಸಿಕ್ ಆಮ್ಲದ ಪಾತ್ರವೇನೆಂದರೆ ಆಬ್ಸಿಸಿಕ್ ಆಮ್ಲವು ಬೆಳವಣಿಗೆ ಏನು ಮಾಡ್ತದೆ ಪ್ರತಿಬಂಧಿಸ್ತದೆ. ಈ ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ರಿ ಅಂತ ಕೇಳ್ಯಾರ. ಹೌದಾ? ಚಪಾತಿಯನ್ನು ನಿಧಾನವಾಗಿ ಜಗಿದು ತಿಂದಾಗ ಸಿಹಿಯಾಗಿ ರುಚಿಸುತ್ತದೆ ಏಕೆ? ಚಪಾತಿಯನ್ನು ಜಿಗಿ ಜಗಿಯುವಾಗ ಏನಾಗ್ತದೆ, ಬಿಡುಗಡೆಯಾಗುವ ಲಾಲಾರಸದಲ್ಲಿ ಅಮೈಲೇಸ್ ಕಿಣ್ವ ಇರುತ್ತದೆ. ಅದಕ್ಕೇನಪ್ಪ ಅಂದ್ರೆ ಅದು ಸಿಹಿಯಾಗಿ ಆಗ್ತದೆ. ಈ ಕಿಣ್ವವು ಚಪಾತಿಯಲ್ಲಿನ ಪಿಷ್ಟವನ್ನು ಏನು ಮಾಡ್ತದೆ, ವಿಭಜಿಸಿ ಸರಳ ಸರಳ ಸಕ್ಕರೆಯಾಗಿ ಪರಿವರ್ತಿಸ್ತದೆ. ನೆಫ್ರಾನ್ ರಚನೆ ತೋರಿಸುವ ಚಿತ್ರ ಬರೆಯಿರಿ. ನೆಫ್ರಾನ್ ಚಿತ್ರ ನೋಡ್ಕೊರಿ. ಮಾನವನ ಮೆದುಳಿನ ನೀಳಛೇದದ ನೋಟವನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸ್ರಿ. ಮಧ್ಯ ಮೆದುಳು, ಪಾನ್ಸ್ ಎಲ್ಲೆಲ್ಲಿ ಬರ್ತಾವೆ ಪಾರ್ಟ್ಸ್ ಭಾಳ ಇಂಪಾರ್ಟೆಂಟ್ ಇದು ಡಯಾಗ್ರಾಮ್. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತವೆ. ಈ ಕ್ರಿಯೆಯಲ್ಲಿ ಜರುಗುವ ಘಟನೆಯನ್ನು ಕ್ರಮಾನುಗತವಾಗಿ ನಿರೂಪಿಸಿ ಅಂತ ಕೇಳ್ಯಾರ.
ಮಾನವ ನರವ್ಯೂಹದ ಯಾವ ಈ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸ್ತದೆ ಅಂತಂದರೆ ಚರ್ಮದ ಗ್ರಾಹಕ ಕೋಶಗಳು ಪ್ರಚೋದನೆ ಸ್ವೀಕರಿಸುತ್ತವೆ, ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನು ತಲುಪಿ ತಲುಪುತ್ತವೆ. ಹೌದಾ? ಇದು ಆನ್ಸರ್ ಅದ ನೋಡ್ಕೊಡ್ರಿ. ಆ ಇದು ಮಿದುಳು ಬಳ್ಳಿ, ಹೌದಾ? ಕರೆಕ್ಟಾಗಿ ಓದ್ಕೋರಿ ಇದು, ಹೌದಾ? ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸ್ರಿ ಅಂತಂದರೆ, ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲುಕೋಸ್ ಅಣು ಕೋಶ ದ್ರವ್ಯದಲ್ಲಿ ಯಾವ ಅಣುವಾಗಿ ವಿಭಜಿಸಲ್ಪಡುತ್ತದೆ? ಉಸಿರಾಟದ ವಿಧಗಳನ್ನು ತಿಳಿಸಿ, ಅವುಗಳ ನಡುವೆ ಇರುವ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸ್ರಿ. ಕೋಶ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲುಕೋಸ್ ವಿಧಗಳು ಅಣು ಕೋಶ ದ್ರವ್ಯದಲ್ಲಿನ ಪೈರುವೇಟ್ ಮತ್ತು ವಿಭಜಿಸಲ್ಪಡುತ್ತವೆ. ವಾಯುಕ ಆಕ್ಸಿಜನ್ ಸಹಿತ ಉಸಿರಾಟ, ಆಕ್ಸಿಜನ್ ರಹಿತ ಉಸಿರಾಟದ ಉಪಯೋಗಗಳು ನೋಡ್ಕೋರಿ. ಮೂವತ್ತೇಳನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವುವು? ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳು ತಿಳಿಸಿ. ಈ ಪ್ರಕ್ರಿಯೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣದ ಮೂಲಕ ವ್ಯಕ್ತಪಡಿಸ್ರಿ. ಇಲ್ಲ ಅದನ್ನ ಆನ್ಸರ್. ಈ ಕೆಳಗಿನ ಪ್ರಶ್ನೆಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸ್ರಿ. ಫೈವ್ ಮಾರ್ಕ್ಸ್ ಕ್ವಶನ್ಸ್ ಯಾವ ಟೈಪ್ ಇರ್ತದೆ ನೋಡಿ. ಮಾನವನ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಾಲಿನ್ ಹಾರ್ಮೋನ್ಗಳ ಕಾರ್ಯವನ್ನು ತಿಳಿಸ್ರಿ ಅಂತ ಕೇಳ್ಯಾರ. ಫೈವ್ ಮಾರ್ಕ್ಸಲ್ಲಿ ಕೇಳ್ತಕ್ಕಂಥ ಕ್ವಶನ್, ಹೌದಾ? ಯಾವ ರೀತಿಯಾಗಿರ್ತಕ್ಕಂಥದ್ದು ಆನ್ಸರ್ ಅದ, ಓದ್ಕೋರಿ, ಹೌದಾ? ನಾಳೆ ಇರೋದ್ರಿಂದ ಇಂಪಾರ್ಟೆಂಟ್ ಯಾವ ಟೈಪ್ ಕ್ವಶನ್ ಇರ್ತಾವ ಅಂತಕ್ಕಂಥದ್ದು ನೀವು ನಾಳೆ ಎಕ್ಸಾಮಲ್ಲಿ ಈಸಿಯಾಗಿ ನೀವು ಬರೀಬೋದು. ಇಂಪಾರ್ಟೆಂಟ್ ಇರ್ತಕ್ಕಂಥ ಇವೆಲ್ಲ ಕ್ವಶನ್ಸ್ಗಳು ಓದ್ಕೊಂಡು ಹೋಗ್ರಿ, ಓಕೆನಾ? ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ಏನಾದರೂ ಡೌಟ್ ಇದ್ದರೆ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ. Thank you.